ನಮಸ್ತೆ ವೀಕ್ಷಕರೇ, ಯಾರು ನಿನ್ನೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಾಲ್ಕನೇ ತಾರೀಕು ಎಂಟನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ರಾತ್ರಿ ಒಂಬತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ವ್ಯಾಟ್ಸಾಪಿನಲ್ಲಿ ಈ ವಿಡಿಯೋ ಹರಿದಾಡ್ತಾ ಇತ್ತು ಸ್ನೇಹಿತರೆ. ನಾನು ಇದನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದಾಗ ಈ ವಿಡಿಯೋ ನಡೆದಿರ್ತಕ್ಕಂಥದ್ದು ಶಿಕಾರಿಪುರ ಶಿವಮೊಗ್ಗ ಹೋಗುವ ರೋಡಿನಲ್ಲಿ ಏನು ಹೊಸ ಸಂತೆ ಮಾರ್ಕೆಟ್ ಇದೆ, ಗೇಟ್ ಅಂತೀವಿ, ಆಶ್ರಯ ಬಡಾವಣೆ ಹೋಗುವ ತಿರುವಿದೆಯಲ್ಲ, ಅಲ್ಲಿ ವೇಗವಾಗಿ ಬಂದಿರತಕ್ಕಂಥ ಒಂದು ಕಾರು, ಶಿಕಾರಿಪುರದಲ್ಲಿ ಎಲ್ಲರಿಗೂ ಪರಿಚಿತವಾಗಿರ್ತಕ್ಕಂಥ ವ್ಯಕ್ತಿ, ಪತ್ರಕರ್ತರು ಕೂಡ ಹೌದು. ಅವರು ಇತ್ತೀಚೆಗೆ ಪತ್ರಿಕೆ ವಿಷಯವನ್ನು ಮಾಡೋದು ಬಿಟ್ಟರು ಬಿಟ್ಟರೆ ಅವ್ರ ಹೆಸರು ಸಹಿತ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಗಂಗಾಧರ್ ಅಂತೇಳಿ. ಗಂಗಾಧರರವರು ಈಗ ಅವರು ಆಶ್ರಯ ಬಡಾವಣೆಯಲ್ಲಿ ಶನಿ ಮಹತ್ವ ದೇವಸ್ಥಾನವನ್ನು ಕಟ್ಕೊಂಡು ಅಲ್ಲಿ ಪೂಜೆ ಮಾಡ್ಕೊತ ನೆಮ್ಮದಿ ಜೀವನವನ್ನು ಮಾಡ್ತಾರೆ. ಅವ್ರ ಮಗ ನವೀನ್ ಅಂತೇಳಿ ಇಲ್ಲಿ ಕಾರ್ಪೊರೇಷನ್ ಬ್ಯಾಂಕಲ್ಲಿ ಅಟೆಂಡರಾಗಿ ಸಹಿತ ಕೆಲಸ ಮಾಡ್ತಾರೆ. ನಿನ್ನೆ ಒಂಬತ್ತು ಗಂಟೆ ಸುಮಾರಿಗೆ ಗಂಗಾಧರ್ ಅವರು ಆ ತಿರುವಿನಲ್ಲಿ ತಿರುಗುವಾಗ ಸ್ಪೀಡಾಗಿ ಬಂದ ಕಾರ್ ಗುದ್ದಿ ಬಹಳ ತಲೆಗೆ ಮತ್ತು ಕಾಲಿಗೆ ಪೆಟ್ಟಾಗಿದೆ ಎಂಬುದು ವಿಷಯ ಗೊತ್ತಾಗಿದೆ. ಶಿಕಾರಿಪುರದಲ್ಲಿ ಆಗಲ್ಲ ಅನ್ನೋದಕ್ಕೆ ಶಿವಮೊಗ್ಗದಲ್ಲಿ ಸೇರಿಸಿದ್ದಾರೆ ಅಂತೇಳಿ ಬಲ್ಲ ಮೂಲಗಳು ತಿಳಿಸಿದೆ. ಕಾಲು ಸಹಿತ ಬಹಳ ಹೊಡೆತ ಬಿದ್ದಿದೆ ಎಂಬುದಾಗಿ ಸಹಿತ ಈಗ ವರದಿಯಾಗಿದೆ. ಈ ವಿಡಿಯೋದಲ್ಲಿ ಯಾವುದೇ ರಕ್ತ ಚಿತ್ರಗಳು ಕಾಣ್ತಾ ಇಲ್ಲ ಮತ್ತು ಅವ್ರು ಯಾರಂತನೂ ಐಡೆಂಟಿಫೈ ಗೊತ್ತಾಗ್ತಾ ಇಲ್ಲ. ಅಂದರೆ ಕೆಲವೊಬ್ಬರು ಹೇಳಿರೋ ಪ್ರಕಾರ ಗಂಗಾಧರ್ ಅವ್ರಿಗೆ ಹೊಡೆತ ಬಿದ್ದಿರೋದು ನಾವು ನೋಡಿದ್ವಿ ಅಂತ ಸ್ಥಳೀಯರು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾರೆ. ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಅದೇನೇ ಇರಲಿ, ನಾನಿವತ್ತು ಪೊಲೀಸ್ ಇಲಾಖೆ ಮತ್ತು ಪುರಸಭೆ ಇಬ್ಬರಿಗೂ ಸ್ವತಃ ಒಂದು ಪ್ರಶ್ನೆ ಕೇಳಬೇಕಾಗಿದೆ. ಆ ರೋಡಿನ ಮಧ್ಯಭಾಗದಲ್ಲಿ ಏನು ಇವತ್ತು ಲೈಟಿನ ಕಂಬಗಳನ್ನು ಹಾಕಿದ್ದೀರಿ, ಆ ಲೈಟಿನ ಕಂಬದಲ್ಲಿ ಅಡ್ವರ್ಟೈಸ್ಮೆಂಟ್ಗಳು, ಜಾಹೀರಾತುಗಳು, ರಾಜಕೀಯ ಬೆಡ್ಡಿಂಗ್ಸ್ಗಳನ್ನು ಹಾಕಿರೋದ್ರಿಂದ ಈ ಘಟನೆಗಳು ಕಾರಣ ಆಗ್ತಾ ಇದೆ. ಆ ಬೆಡ್ಡಿಂಗ್ಸ್ಗಳಲ್ಲಿ ಕಟ್ಟಿರೋದ್ರಿಂದ ಅಲ್ಲಿ ಕಟ್ ಮಾಡುವಾಗ ಎದುರುಗಡೆ ಬರ್ತಕ್ಕಂಥ ವೆಹಿಕಲ್ಗಳು ಗೊತ್ತಾಗೋದಿಲ್ಲ. ಪುರಸಭೆಯವರು ಈ ಕೂಡಲೇ ಏನು ಆ ಸರ್ಕಲ್ಗಳು ತಿರುಗುವ ತ ಆಶ್ರಯ ಬಡಾವಣೆ ಹೋಗೋ ರೋಡ್ ತಿರುಗುವ ಜಾಗದಲ್ಲಿ ಏನು ಕಟೌಟ್ಗಳನ್ನು ಹಾಕ್ಸಿದ್ದೀರಿ, ಕೂಡಲೇ ತೆರವುಗೊಳಿಸಿ. ಪೊಲೀಸ್ ಇಲಾಖೆಯೂ ಸಹಿತ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಪುರಸಭೆಯಿಂದ ಯಾವುದೇ ಪರಭಾಗವನ್ನು ಪಡೆದೇ ಅವ್ರಿಗೆ ಬೇಕು ಬೇಕಾದ ಹಾಗೆ ಅಲ್ಲಿ ಬ್ಯಾನರ್ಗಳು ಹಾಕೋದ್ರಿಂದ ಅಲ್ಲಿ ಗಾಡಿ ತಿರುಗಿಸುವಾಗ ಎದುರಿಗೆ ಬರ್ತಕ್ಕಂಥ ವೆಹಿಕಲ್ ಗೊತ್ತಾಗದೆ ಈ ಥರ ಆಕ್ಸಿಡೆಂಟ್ಗಳು ಆಗುತ್ತದೆ. ಹಿರಿಯ ವಯಸ್ಸು ಈಗಾಗಲೇ ಅರವತ್ತು ವರ್ಷ ಕಳೆದಿದ್ದಾರೆ. ನಾವೆಲ್ಲ ಬಹಳ ಚಿರಪರಿಚಿತರು. ಅವ್ರ ಫೋಟೋ ನನಗೆ ಸಿಗಲಿಲ್ಲ. ಭಾಳ ಜನಕ್ಕೆ ಗೊತ್ತಿರ್ತದೆ. ಕ್ರಾಂತಿ ದೀಪ ಮತ್ತು ಮಲ್ನಾಡು ಮಿತ್ರ ಪೇಪರ್ಗಳನ್ನು ಮಾಡ್ತಾ ಹಾಕ್ತಾಯಿದ್ರು ಅವರು ಅವಾಗ, ಗಂಗಾಧರ್ ಅಂತೇಳಿ. ಇವತ್ತು ಆಶ್ರಯ ಬಡಾವಣೆಯಲ್ಲಿ ಶನಿ ಮಹತ್ವ ದೇವಸ್ಥಾನವನ್ನು ಕ ಅವರೇ ಸ್ವಂತ ಕ ಖರ್ಚಿನಲ್ಲಿ ಕಟ್ಟಿಕೊಂಡು ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡಿಕೊಂಡು ಒಂದು ನೆಮ್ಮದಿ ಜೀವನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಅನಾಹುತಗಳಾಗಿರೋದು ಬಹಳ ಖಂಡನೀಯ. ಆ ಕುಟುಂಬಕ್ಕೆ ಧೈರ್ಯವನ್ನು ಕೊಡಲಿ, ಆದಷ್ಟು ಬೇಗನೆ ಅವರು ಚೇತರಿಸ್ಕೊಳ್ಳಿ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ.
ಅತಿ ವೇಗವಾಗಿ ಬಂದಿರತಕ್ಕಂಥ ಕಾರು ಗುದ್ದಿದ ಪರಿಣಾಮ ಸ್ಥಳದಲ್ಲೇ ಬಿದ್ದಿದ್ದಾರೆ. ಆ ಕಾರನ್ನು ಸಹಿತ ಅಲ್ಲೇ ಇದೆ, ಅದನ್ನು ಪೊಲೀಸರು ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವರ ಮೇಲೆ ಕೇಸ್ಗಳಾಗಬೇಕು. ನಾವು ಸಂಬಂಧಪಟ್ಟ ಪೊಲೀಸವರಿಗೆ ಇನ್ನೂ ವಿಚಾರಣೆ ಮಾಡಿಲ್ಲ. ಕೂಡಲೇ ಎಫ್ ಐ ಆರ್ ಆಗಬೇಕು. ಆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಂತಕ್ಕಂಥದ್ದು ನಮ್ಮ ಸಹಿತ ಕಳಕಳಿಯಾಗಿದೆ. ನನ್ನ ನಾನು ಹೇಳುವುದಿಷ್ಟೇ, ಈ ರೋಡ್ಗಳಲ್ಲಿ ಏನು ಇವತ್ತು ಲೈಟಿಂಗ್ಸ್ ಇದೆ, ಆ ಲೈಟಿಂಗ್ಸ್ ಬ್ಯಾನರ್ ಕಟ್ಟುವವರು ಯಾರೇ ಆಗಿರಲಿ, ತಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ಆ ಬ್ಯಾನರ್ಗಳನ್ನು ತೆರವುಗೊಳಿಸಬೇಕು. ತಿಂಗಳುಗಟ್ಟಲೆ ನೀವು ಹಾಗೇ ಬಿಡೋದ್ರಿಂದ ತಿರುವಿನಲ್ಲಿ ಇಂಥ ಅವಘಡಗಳು ತುಂಬ ನಡೀತಾ ಇದೆ ಶಿಕಾರಿಪುರದಲ್ಲಿ. ಈ ಹೈವೇ ಆದಮೇಲೆ, ರಾಜ್ಯ ಹೆದ್ದಾರಿ ಆದಮೇಲೆ ಇದು ಸಕ್ರಿಯ ಆಕ್ಸಿಡೆಂಟ್ಗಳಾಗ್ತಾ ಇದೆ ಶಿಕಾರಿಪುರದಲ್ಲಿ. ಯಾರಿಗೇ ಹೊಡೆತ ಬಿದ್ದರೂ ನೋವಾಗುತ್ತೆ ನಮಗೆ, ಅವರಿಗಾದ್ರೇನು ನಾಳೆ ನಮಗೆ ಅದು. ನಾನು ಸಹಿತ ಆಶ್ರಯ ಬಡಾವಣೆಗೆ ಹೋಗುವ ತಿರುವಿನಲ್ಲಿ ಭಾಳ ಹಿಂದು ಮುಂದು ಪಕ್ಕ ಆ ಕಡೆ ನೋಡಿಕೊಂಡು ತಿರುಗಿಸ್ಬೇಕು. ಅಷ್ಟು ಬ್ಯುಸಿ ಏರಿಯಾ ಆಗ್ತಾ ಇದೆ ಅದು ಬರ್ತಾ ಬರ್ತಾ. ಈ ಕಟೌಟ್ರುಗಳೆಲ್ಲ ಅಡ್ಡ ಇರೋದ್ರಿಂದ ತಿರುಗಿಸುವ ಅಲ್ಲಿ ಗೊತ್ತೇ ಆಗೋದಿಲ್ಲ, ಎದುರುಗಡೆ ಬರ್ತಾ ವೆಹಿಕಲ್ಗಳು ಅಲ್ಲಿ ಹೋ ಆ ಕಟ್ ತಿರುಗಿಸಿದ ಮೇಲೆ ಗೊತ್ತಾಗೋದು. ಅವರು ಹೈವೇ ಆಗಿರೋದ್ರಿಂದ ಸ್ಪೀಡಲ್ಲಿ ಬರ್ತಾ ಇರ್ತಾರೆ ರೋಡಲ್ಲಿ. ಹಾಗಾಗಿ ಇಂಥ ದುರ್ಘಟನೆಗಳು ಭಾಳಷ್ಟು ನಡೆದಿದೆ. ಅದೇ ರೋಡ್ನಲ್ಲಿ ಮುಂದುಗಡೆ ಇನ್ನೂ ಸ್ವಲ್ಪ ಮುಂದೆ ಪಾಸಾದರೆ ಅಲ್ಲಿ ಏನು ಹಾಲಪ್ಪವ್ರ ಪೆಟ್ರೋಲ್ ಬಂಕ್ ಇದೆಯಲ್ಲ, ಆ ಕ್ರಾಸಿಂಗು ಸಹಿತ ಇಷ್ಟೇ ಡೇಂಜರ್ಸು. ಅಲ್ಲೇನು ಆಸ್ಪತ್ರೆ ಇದೆ, ಆಸ್ಪತ್ರೆಗೆ ಹೋಗುವಾಗ ಸಹಿತ ಇದೇ ಥರ ಆಕ್ಸಿಡೆಂಟ್ಗಳು ಸುಮಾರಷ್ಟು ಆಗ್ತಾಯಿದೆ. ದಯಮಾಡಿ ಇದು ಪೊಲೀಸ್ ಇಲಾಖೆ, ಟೌನ್ ಪೊಲೀಸ್ನವರು ಸ್ವಲ್ಪ ಕ್ರಮ ವಹಿಸಬೇಕು. ಕೂಡಲೇ ಪುರಸಭೆಯವರು ಏನು ಕಟೌಟ್ರುಗಳನ್ನು ಹಾಕಿದ್ದೀರಿ, ಲೈಟಿಂಗ್ಸ್, ಅವನ್ನ ತೆರವುಗೊಳಿಸ್ಬೇಕು. ಪುರಸಭೆಯವರು ಅಷ್ಟೇ ತಮ್ಮ ಒಪ್ಪಿಗೆ, ತಮ್ಮ ಪರವಾನಗಿಯನ್ನು ಪಡೆದೇ ಯಾರ್ಯಾರು ಕಟೌಟ್ಗಳು ಹಾಕಿದ್ದಾರೆ ಕೂಡಲೇ ಅವರ ಮೇಲೆ ನೀವು ಕ್ರಮ ತಗೊಂಡು ಅವ್ರಿಗೆ ದಂಡಗಳನ್ನು ಹಾಕಬೇಕು. ಮನ್ಸಿಗೆ ಬಂದಂಗೆ ಕಟೌಟ್ರುಗಳು ಊರು ತುಂಬ. ಅದೇನು ಕಟೌಟ್ರು ಹಾಕೋಕ್ಕೆ ಇದು ಲೈಟಿನ ಕಂಬ ಹಾಕಿದಂಗೆ ಆಗಿಬಿಟ್ಟಿದೆ ಶಿಕಾರಿಪುರದಲ್ಲಿ. ದಯಮಾಡಿ ಕಟೌಟ್ಗಳು ಹಾಕ್ತಕ್ಕಂಥವ್ರು ಎಕ್ಸ್ಟ್ರಾ ನೀವು ಪರವಾನಗಿ ತಗೊಂಡು ಆ ಜನಕ್ಕೆ ತೊಂದರೆ ಆಗದೆ ಬೇರೆ ಕಡೆ ಹಾಕೋಬೇಕು. ನೀವು ಸೆಂಟ್ರ್ ರೋಡಿಗೆ ತಂದು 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 ಕಟೌಟ್ರು ನಿಲ್ಲಿಸ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ ಸುಮಾರಷ್ಟು ಯಾವುದೇ ರಾಜಕೀಯ ಫಂಕ್ಷನ್ ಆಗಲಿ, ಯಾರದೇ ಬರ್ತಡೇ ಆಗಲಿ, ಯಾರದೇ ಒಂದು ಕಾರ್ಯಕ್ರಮಗಳಲ್ಲಿ ತಂದು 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 ಸೀದಾ ಲೈಟಿನ ಕಂಬಗಳು ಇಡ್ತಾರೆ. ಈ ಥರ ಲೈಟಿನ ಕಂಬಗಳಿಗೆ ಕಟೌಟ್ಗಳು ಇಡೋದ್ರಿಂದ ಇಂಥ ಅವಘಡಗಳು ಸಂಭವಿಸ್ತಾ ಇರೋದಂತ ನೇರವಾಗಿ ನಾನು ಹೊಣೆ ಮಾಡ್ತಾ, ಪುರಸಭೆಯವರು ಇನ್ಮುಂದಾದರೂ ಕಟೌಟ್ಗಳನ್ನು ಹಾಕುವವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕು. ಅವರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಲಿಕ್ಕೆ ಹೇಳಬೇಕು. ದೊಡ್ಡ ದೊಡ್ಡ ಕಟೌಟ್ಗಳನ್ನು ಸೆಂಟ್ರ್ ಬಾ ಇಡಬಾರ್ದು. ಯಾಕಂದರೆ ಈ ಥರ ಒಂದಲ್ಲ ಎರಡಲ್ಲ, ಸುಮಾರು ಈ ರಾಷ್ಟ್ರೀಯ ರಾಜ್ಯ ಹೆದ್ದಾರಿ ಆದಮೇಲೆ ಸುಮಾರಷ್ಟು ನಾನು ಈ ಥರ ಒಂದು ವೀಡಿಯೋಗಳನ್ನು ನೋಡಿದ್ದೀನಿ. ಜನ ಬಂದು ನೋಡಿ, ಜನ ಬಂದು ನೋಡ್ತಾರೆ, ಪಾಪ ಅಂತಾರೆ, ಸುಮ್ಮನೆ ಹೋಗ್ತಾರೆ. ಹೊಡೆತ ತಿಂದರಿಗೆ ಗೊತ್ತು, ಅನ್ಯಾಯ ಆಗಿರೋರಿಗೆ ಮಾತ್ರ ಇದು ಏನಂತ ಗೊತ್ತು. ಪ್ಲೇಸ್ ಈಗ ಸರಿಯಾಗಿ ಗೊತ್ತಾಗ್ತಾಯಿದೆ ನೋಡಿ ಸರ್. ಗೇಟ್ ಅಂತೀವಿ ಇದಕ್ಕೆ ನಾವು. ಅಲ್ಲಿ ನೀರಿನ ಟ್ಯಾಂಕ್ ಕಾಣಿಸ್ತಾ ಇದೆ, ಆಶ್ರಯ ಬಡಾವಣೆ ಕಟ್ಟಾಗ್ತಕ್ಕಂಥ ಜಾಗ. ಅಲ್ಲಿ ಕಟೌಟ್ಗಳು ಇದೆ ನೋಡಿ, ಕಾಣಿಸ್ತದೆ ಸಣ್ಣಕ್ಕೆ. ಆ ಕಟೌಟ್ಗಳಿಂದಲೇ ಇಂಥ ಅನ್ಯಾಯಗಳಾಗ್ತಾ ಇರೋದು. ಸಾಮಾನ್ಯವಾಗಿ ಈ ಕೆರೆಯಿಂದ ಬಲ ತಿರ್ಸಿದ ತಕ್ಷಣವೇ ಏನೂ ಗೊತ್ತಾಗೋದಿಲ್ಲ, ಅಲ್ಲಿ ಎದುರುಗಡೆ ಓವರ್ ಸ್ಪೀಡಾಗಿ ಬಂದು ಗುದ್ಕೊಂಡು ಹೋಗ್ತಾರೆ. ದಯಮಾಡಿ ಇದನ್ನು ಪುರಸಭೆಯವರು ಗಮನ ತಗೊಂಡು ಕೂಡಲೇ ಎಲ್ಲ ಕಡೆ ಇರ್ತಕ್ಕಂಥ ಕಟೌಟ್ಗಳನ್ನು ತೆರವುಗೊಳಿಸಬೇಕು. ಪುರಸಭೆಯಲ್ಲಿ ಪರವಾನಗಿಯನ್ನು ಪಡೆಯದೆ, ತಮ್ಮ ಗಮನಕ್ಕೆ ತರದೆ ಅನಿ ಅನಧಿಕೃತ ಕಟೌಟುಗಳೇ ಜಾಸ್ತಿ ಇದೆ ಶಿಕಾರಿಪುರದಲ್ಲಿ. ಇದನ್ನು ಮತ್ತೆ ಮತ್ತೆ ಪುನಃ ಉಚ್ಚಾರಣೆ ಮಾಡ್ತೇನೆ. ಆದಷ್ಟು ಬೇಗ ಗಂಗಾಧರ ಸಾರು ಗುಣಮುಖರಾಗಿ ಬರಲಿ ಅಂತಕ್ಕಂಥದ್ದು ಸಹಿತ ನಮ್ಮ ಆಸೆಯಾಗಿದೆ. ಮತ್ತೊಮ್ಮೆ ಪೊಲೀಸರು ಸಹಿತ ಇಂಥ ಘಟನೆಗಳ ಬಗ್ಗೆ ಕೂಡಲೇ ಸ್ಪಂದಿಸಿದರು ಅಂತ ಅನ್ನಿಸ್ತದೆ ನನಗೆ. ಯಾಕಂದರೆ ಅಲ್ಲಿ ಪೊಲೀಸು ವ್ಯಾನು ಬಂದಿತ್ತು, ಪೊಲೀಸರು ಸಹಿತ ಬಂದಿದ್ದರು ಬೇಗನೆ. ಹಾಗಾಗಿ ಪೊಲೀಸರು ಸಹಿತ ನಾನೊಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೂಡಲೇ ಆ ಕಾರ್ ಮಾಲೀಕರು ಯಾರು, ಆ ಕಾರನ್ನು ಸಹಿತ ಇಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇದೆ, ಅವ್ರ ಮೇಲೆ ಕೂಡಲೇ ಕ್ರಮ ಕೈಗೊಂಡು ಆ ಟೌನ್ ಲಿಮಿಟಲ್ಲಿ ಅಷ್ಟು ಓವರ್.